ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರೈವತ್ತು ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W, Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಇಲ್ಲಿ ಹಲವಾರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಾರಂಭೋತ್ಸವ ಮತ್ತು ಆ, ಉದ್ಘಾಟನೆ ಉದ್ಘಾಟನೆ ಮಾಡ್ತಕ್ಕಂಥದ್ದು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸುಮಾರು ಬೆಳಗ್ಗಿಂದ ಬೆಳಗ್ಗಿಂದ ಈಗ ಹಲವಾರು ಗ್ರಾಮಗಳಿಗೆ ಆ, ಹೋಗಿ ಸುಮಾರು ಹೊತ್ತು ತಡ ಆಗಿದೆ. ನಾವು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಆ, ರಸ್ತೆಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಭಾಳ ದಿನಗಳಿಂದ ಬಾಕಿ ಇತ್ತು. ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಪುಲ್ಗುಂಡ್ಲಹಳ್ಳಿ ಆ, ಪುಲ್ಗುಂಡ್ಲಹಳ್ಳಿ ಗ್ರಾಮ, ಗಡಿ ಗ್ರಾಮ ಅದು. ವಾ, ಪುಟ್ಗೊ ಪುಟ್ಗುಂಡ್ಲಹಳ್ಳಿ ಗ್ರಾಮ ಗಡಿ ಗ್ರಾಮ ಅದು. ಇಲ್ಲಿಂದ ಈ ಬ- ಬಿಲ್ಲಾಂಡಹಳ್ಳಿ ಊರಿಂದಾನೇ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಆಗುತ್ತೆ, ನಾಲ್ಕೂವರೆ ಐದು ಕಿಲೋಮೀಟರ್ ಆಗುತ್ತೆ. ಆ ಗ್ರಾಮದಿಂದ ಒಂದು ನೂರಿನ್ನೂರು ಮೀಟ್ರ್ ಹೋದರೆ ಆಂಧ್ರ ಆಂಧ್ರ ಗಡಿ. ದುರಂತ ಏನಂದರೆ, ಅಲ್ಲಿಂದ ಇಲ್ಲಿಗೆ ರಸ್ತೆ ಹಾಕೋದಕ್ಕೆ ಎರಡು ಕೋಟಿ ರೂಪಾಯಿ ಹಿಂದೆ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದವರು ಟಾರ್ ರಸ್ತೆ ಆಗಿದ್ರೆ ಬಹುಶಃ ಈಗೇನು ನಾವು ಹಣ ಹಾಕುವಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ. ಆದರೆ ಮಹಾನುಭಾವರು ಅದನ್ನು ಸಿಮೆಂಟ್ ರಸ್ತೆ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡುವಂಥ ಕೆಲಸ ಮಾಡ್ಕೋದ್ರು. ನಂತರ ಹನ್ನೊಂದು ಇಂಚು ಹಾಕಬೇಕಾಗಿತ್ತು, ಹನ್ನೊಂದು ಇಂಚು ಹಾಕಬೇಕಾಗಿತ್ತು ಕಾಂಕ್ರೀಟು. ಕೇವಲ ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು ಕೆಲವು ಕಡೆ ಕಾಂಕ್ರೀಟ್ ಹಾಕಿರ್ತಕ್ಕಂಥದ್ದನ್ನು ನಾವು ಹಿಂದೆ ಇದ್ರ ಬಗ್ಗೆ ದೂರು ಕೊಟ್ಟು ಇದ್ರ ಬಗ್ಗೆ ತನಿಖೆ ಮಾಡೋಂಥ ಕೆಲಸ ಆಯಿತು. ನಮ್ಮ ಮುಖಂಡರೆಲ್ಲರೂ ಹೋಗಿ ಅಲ್ಲಿ ಆ, ಏನೋ ಕೋರ್ ಕಟ್ಟಿಂಗ್ ಮಾಡಿ ತೆಗೆಸಿ ಅದನ್ನೆಲ್ಲ ಮಾಡಿದ್ವಿ. ಆದರೆ ಈಗ ಆ ರಸ್ತೆ ಕೂಡ ಪೂರ್ಣ ಆಗಿಲ್ಲ. ಇದು ಹಿಂದೆ ನಡೆದಂಥ ವಿಚಾರ. ಈಗ ಆ ವರ್ಷದಲ್ಲಿ ಇವು ಹಂಗೆ ಉಳಿದಿದ್ದಾವೆ. ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಆ, ಎಸ್ ನಮ್ಮ ಸಿ ಎಂ ವೈ ರಸ್ತೆ, ಬೊಮ್ಮೆಪಲ್ಲಿಗೆ, ಬೊಮ್ಮೆಪಲ್ಲಿಗೆ ಏನೋ ಬೊಮ್ಮೆಪಲ್ಲಿ ಕಡೆ ಅದೇ ಬೋಡಂಪಲ್ಲಿ, ಬೋಡಂಪಲ್ಲಿಗೆ ಅವತ್ತೇ ನಾನು ಮಿಸ್ ಆಗೋಯ್ತು. ನಾನು ಅವತ್ತು ತಪ್ಪು ಹೋಗ್ತಾ ಇತ್ತು, ಹೆಂಗೆ ತಪ್ಪೋಯ್ತು ಗೊತ್ತಾಗಲಿಲ್ಲ. ಆದರೆ ಮತ್ತೆ ಹಾಕ್ಸೋಣ ಅಂತ ಹೇಳಿದ್ದೆ ನಾನು. ಆದರೆ ಚುನಾವಣೆಯಲ್ಲಿ ನಮ್ಗೆ ತೊಂದರೆ ಆಯಿತು. ಈಗ ಅದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಈಗ ಅದನ್ನು ಈಗ ಬೇರೆ ಸ್ಕೀಮಲ್ಲಿ ಹಾಕ್ಸ್ತಾ ಇದ್ದೀನಿ. ಈ ಕಡೆ ಈ ಸೇ ಈ ರಸ್ತೆಯಿಂದ ಹೋಗಿ ಕೋನ್ಕುಂಟ್ಲ ರಸ್ತೆಗೆ ಟಚ್ ಆಗಬೇಕು, ಅದು ಕೆರೆ ಮೇಲೆ ಹೋಗುತ್ತೆ ಊರಲ್ಲಿ. ಸುಮಾರು ಎರಡೂವರೆ ಕಿಲೋಮೀಟ್ರ್ ಇದೆ. ಈ ರೀತಿ ನಾನಾ ಇವತ್ತು ರಸ್ತೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಕುಡಿಯೋ ನೀರನ್ನು, ಶುದ್ಧ ನೀರನ್ನು ಕುಡಿಯೋ ಕುಡಿಯೋ ನೀರಿನ ಘಟಕಗಳ ಪ್ರಾರಂಭ ಮಾಡಿಸಿದ್ದೀವಿ ಮತ್ತು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದಕ್ಕೂ ಮಾಡಿದ್ದೀವಿ. ಮತ್ತು ನಮ್ಮ ಚೆಕ್ ಡ್ಯಾಮ್ ಒಂದು ಚೆಕ್ ಡ್ಯಾಮ್ ಒಂದು ಬೊಮ್ಲಾಟ್ಪುರದ ಹತ್ರ ಅಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಚೆಕ್ ಡ್ಯಾಮ್ ಪ್ರಾರಂಭ ಮಾಡಿದ್ವಿ. ಒಟ್ಟಾರೆಯಾಗಿ ಎಂಟು ಕೋಟಿಗಿಂತ ಜಾಸ್ತಿ ಇವತ್ತು ಕಾಮಗಾರಿಗಳಿಗೆ ಏನು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಇವೆಲ್ಲ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮುಂದೆ ನಾನು ಮತ್ತೆ ಮಂಗಳವಾರ ಮಂಗಳವಾರ ಅಂಬಾಜಿದುರ್ಗ ಹೋಬಳಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಒಂದನೇ ತಾರೀಕು ಕೈವಾರ ಹೋಬಳಿ ಅಂತ ನಿಗದಿ ಮಾಡಿದ್ದೀವಿ. ಒಟ್ಟಾರೆಗೆ ಇವೆಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ಒಂದು ಕಡೆಯಿಂದ ಬರ್ತಾ ಇದ್ದೀವಿ. ಏನಂದರೆ ಗ್ರಾಮಗಳಿಗೆ ಹೋದಾಗ ಹಲವಾರು ಸಮಸ್ಯೆಗಳು ಹೇಳ್ತಾರೆ, ಹಲವಾರು ವಿಚಾರ ಮಾಡುವಂಥದ್ದಕ್ಕೆ ಇವೆಲ್ಲ ಚರ್ಚೆ ಮಾಡಿ ಮುಂದೆ ಸಾಗುವಂಥದ್ದಕ್ಕೆ ಸಮಯ ಆಗ್ತಾ ಇದೆ. ಭಾಳ ಉಳಿದು ಹಿಂದೆ ಉಳಿದು ಬಿಟ್ಟಿದ್ದೀವಿ, ಸುಮಾರು ಮೂರು ನಾಲ್ಕು ಗಂಟೆ ತಡ ಆಗಿದೆ. ಆದರೂ ಜನರ ಏನು ಅಹವಾಲನ್ನು ಸ್ವೀಕಾರ ಮಾಡುವಂಥದ್ದು, ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಎರಡು ಕೋಟಿ ಎರಡು ಕೋಟಿ ಹದಿನೈದು ಲಕ್ಷ ಆ ರಸ್ತೆ ಈ ರಸ್ತೆಗೆ ಹಾಕಿದ್ವಿ. ಅಲ್ಲಿಂದ ಬಂದು ಬಿಲಾಂಡಹಳ್ಳಿ ಊರಿಂದ ಬಂದು ಇಲ್ಲಿವರೆಗೂ ಬರುವಂಥದ್ದು. ಮತ್ತೆ ಇಲ್ಲೂ ಪೀಸ್ ಹಾಕಿದ್ದೀವಿ. ಇದು ಇದು ಇದಕ್ಕೆ ರೋಡ್ ಟಚ್ ಆಗುತ್ತೆ ಅಂತ ಕಾಣ್ತದೆ.
ಸರ್, ಅಲ್ಲಿ ಹಿಂಗೆ ಐನೂರು ಮೀಟ್ರ್ ಪೆಂಡಿಂಗ್ ಇದೆ ಸರ್ ಇಲ್ಲಿ.
ಸುನಕುಂಟೆ ರೋಡು ಮುನ್ನ ಅನುಷ್ಮುಂಡ ಇದು ಮೂರ್ತಿ ಈ ಕಡೆ ಟಚ್ ಆಗುತ್ತಲ್ಲ, ಆ ಕಡೆ ಸುನಕುಂಟೆ ರೋಡ್ ಟಚ್ ಆಗುತ್ತಲ್ಲ. ಈಗ ನಾವು ಹಿಂದೆ ಅಲ್ಲಿ ಎಸ್ ಬಿ ಐ ರೋಡಿಂದ ಸುನಕುಂಟೆ ರೋಡ್ಗೆ ರಾಯಪಲ್ಲಿಗೆ ಎರಡು ಕೋಟಿ ಹಾಕಿದ್ವಿ. ಈಗ ಅದು ಅಲ್ಲಿಗೆ ನಿಂತೋಗಿದೆ. ರಾಯಪಲ್ಲಿ ಆದಮೇಲೆ ಸುನಕುಂಟೆ ಅವ್ರಿಗೂ ಬಂದು ನಿಂತಿದೆ. ಈಗ ಅಲ್ಲಿಂದ ಇಲ್ಲಿಗೆ ಹಾಕ್ಬೇಕು. ಇವೆಲ್ಲ ಸೇರಿ ಹಾಕಿದ್ದೀವಿ ಇದರಲ್ಲಿ ಈ ಭಾಗದಲ್ಲಿ. ಈಗ ಹಿಂದೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೊಂದು ಹನ್ನೆರಡರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಹಾಕಿಸಿ ಇದೇ ಬ ಬಿಲಾಂಡಹಳ್ಳಿಯಿಂದ ಕೃಷ್ಣಾಪುರ ಗಡಿ ಹಾಕ್ಸಿದ್ದೆ. ಬರೀ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ. ಸುಮಾರು ದಿನ್ಮಿಂದಹಳ್ಳಿಯಿಂದನೇ ನಾಲ್ಕು ಕಿಲೋಮೀಟರ್ ಆಗುತ್ತೆ ಕೃಷ್ಣಾಪುರ ಗಡಿ ಊರು. ಅಲ್ಲೂ ಆಂಧ್ರನೇ, ಅಲ್ಲೂ ಅದು ಅಲ್ಲೂ ಆಂಧ್ರನೇ.
ನಮ್ಮೂರ್ಗೆ ಹಾಕಿದ್ದು ಸರ್.
ಆಮೇಲೆ ಇದರಲ್ಲಿ ಇಲ್ಲಿಂದ ಓಬಳಾಪುರಕ್ಕೆ ಹಾಕ್ಸಿದ್ವಿ. ಈ ಥರ ಎಲ್ಲ ಹಾಕ್ಸಿದ್ವಿ ರಸ್ತೆ. ಆದರೆ ಈಗ ಆ ರಸ್ತೆಗಳು ಹಾಳಾಗಿದ್ದಾವೆ. ಈಗ ಮುಂದೆ ಅದನ್ನು ನಾವು ಹಾಕ್ಸ್ಬೇಕು, ಆ ಪರಿಸ್ಥಿತಿ ಬಂದಿದೆ. ಅದರಿಂದ ಇದ್ರ ಜೊತೆಗೆ ನಮ್ಮ ಕೋನ್ಕುಂಟ್ಲಿಂದ ಕೋನ್ಕುಂಟ್ಲಿಂದ ಹನ್ಮಯ ರಾಯಪಲ್ಲಿ ಅಂದರೆ ಚ ಚ ಇದು ಚಂದ್ರಾಯನಹಳ್ಳಿ, ಹನ್ಮಯಗಾರಹಳ್ಳಿ, ಚಂದ್ರಾಯನಹಳ್ಳಿ ಅಂತ ಊರಿದೆ. ಆ ಊರಿಂದ ಇದು ಸಿ ಎಂ ವೈ ರಸ್ತೆ, ಯಮಲ್ಪಾಡಿ ರಸ್ತೆಗೆ ಟಚ್ ಆಗುವಂಥದ್ದಕ್ಕೆ ಅದಕ್ಕೆ ಎರಡು ಕೋಟಿ ತೊಂಬತ್ತೈದು ಲಕ್ಷ ಸುಮಾರು ಇಲ್ಲ ಇಲ್ಲ ಇದು ಎರಡು ಕೋಟಿ ಹದಿನೈದು, ಅದು ಎರಡು ತೊಂಬತ್ತೈದು, ಎರಡು ಕೋಟಿ ತೊಂಬತ್ತೈದು ಲಕ್ಷ ಅದಕ್ಕೆ ಹಾಕ್ಸುವಂಥ ಕೆಲಸ ಮಾಡಿದ್ದೀವಿ. ಇದರಿಂದ ಇದ್ರ ಜೊತೆಗೆ ಈಗ ಸೀಮುಲ್ಗುಟ್ಟೆ, ಈಗೇನು ನಮ್ಮ ಈ ರಸ್ತೆ ಇಲ್ಲಿ ಈಗ ನಮ್ಮ ಎಸ್ ಬಿ ಐ ರಸ್ತೆಯಿಂದ ಚೀಮುಲ್ಗುಟ್ಟೆ ಮುಖಾಂತರ ಕೋಟ್ಗಲ್ಗೆ ಹೋಗುತ್ತೆ. ಸುಮಾರು ಇದುವರೆಗೂ ಆಗೇ ಇಲ್ಲ, ಟಾರ್ ರೋಡ್ ಆಗಿಲ್ಲ. ಇವೆಲ್ಲ ಹಿಂದೆ ಬಾಕಿ ಉಳಿದಿದೆ. ಮತ್ತು ಈ ಕಡೆ ಇನ್ನೂ ಒಂದಿದೆ. ಇದು ಈ ರೀತಿ ನಾವು ಭಾಳಷ್ಟು ಹುಡುಕಿ ಹುಡುಕಿ ಹಿಂದೆ ನಾವು ಇವೆಲ್ಲ ಮಾಡಿಸಿದ್ದೆ, ನಾನು ಕೆಲವು ಊರುಗಳೆಲ್ಲ ಮಾಡಿಸಿದ್ದೆ. ಆದರೆ ಕೆಲವು ಉಳಿದೋಗಿತ್ತು. ಆದರೆ ಹತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಗಮನ ಕೊಡಲಿಲ್ಲ. ಈಗ ಏನು ಇದುವರೆಗೂ ಟಾರ್ ರಸ್ತೆನೇ ಆಗದೆ ಇರತಕ್ಕಂಥದ್ದನ್ನು ನಾವು ವ್ಯವಸ್ಥಿತವಾಗಿ ಮಾಡುವಂಥದ್ದು ಮಾಡಿದ್ವಿ. ಆದರೂ ನನಗಿದ್ದಿದ್ದಂಥ ಎಂಟೂವರೆ ವರ್ಷದಲ್ಲಿ ನಾನು ಅಷ್ಟು ಕವರ್ ಮಾಡಿದ್ದೆ. ಆದರೆ.